Chikkaballapur ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಹುನೇಗಲ್ಲು ಗೇಟ್ ಸಮೀಪ ರಸ್ತೆಗೆ ಅಡ್ಡ ಬಂದ ನಾಯಿ ಜೀವ ಉಳಿಸಲು ಸ್ಲೋ ಮಾಡಿದ ಲಾರಿಗೆ ಹಿಂದುಗಡೆಯಿಂದ ಬಂದ ಟಿಪ್ಪರ್ ಹೊಡೆದ ರಭಸಕ್ಕೆ ಚಾಲಕನ ಬಾಗಿಲು ಮುರಿದು ಮುಂಭಾಗಕ್ಕೆ ಹಾರಿ ಹೋಗುವಂಥ ಭಯಾನಕ ಅಪಘಾತ ಇಂದು ನಡೆದಿದೆ. ಆದರೆ ಅದೃಷ್ಟವಶಾತ್ ಯಾರ ಜೀವಕ್ಕೂ ಕುತ್ತು ಬಂದಿಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿ ಇಬ್ಬರು ಚಾಲಕರನ್ನ ಜಿಲ್ಲಾಸ್ಪತ್ರೆಗೆ ಸೇರಿಸಲಾಗಿದೆ. ಬಾಗೇಪಲ್ಲಿಯಿಂದ Chikkaballapur ಕ್ಕೆ ಬರುವ ವೇಳೆ ಘಟನೆ ನಡೆದಿದೆ. ಮುಂದೆ ಸ್ಲೋ ಮಾಡಿದ ಲಾರಿಯನ್ನ ಗಮನಿಸಿಯೂ ಟಿಪ್ಪರ್ ಸ್ಲೋ ಮಾಡದ ಪರಿಣಾಮ ಈ ಘಟನೆ ನಡೆದಿದ್ದು, ಪ್ರತಿನಿತ್ಯ ಒಂದಿಲ್ಲೊಂದು ಅಪಘಾತ ನಡೆಯುತ್ತಲೇ ಇರುತ್ತವೆ. ಅದರಲ್ಲಿ ಟಿಪ್ಪರ್ಗಳ ಹಾವಳಿಯಿಂದಲೇ ಅಪಘಾತಗಳು ಹೆಚ್ಚಾಗುತ್ತಿವೆ. ಆದರೂ ಟಿಪ್ಪರ್ಗಳ ವೇಗ ಮಿತಿಗೊಳಿಸಿಲ್ಲ ಮತ್ತು ಟೆನ್ನೇಜ್ ಕೂಡ ಕಡಿಮೆ ಮಾಡಿಲ್ಲ ಎಂಬುದು ಸಾರ್ವಜನಿಕರ ದೂರಾಗಿದೆ. ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸ್ ಠಾಣೆ ಪೊಲೀಸರು ಬಂದು ಅಪಘಾತದಲ್ಲಿ ಸಿಲುಕಿದ್ದ ಚಾಲಕರನ್ನ ರಕ್ಷಿಸಿದರೂ ಘಟನೆಗೆ ಸಂಬಂಧಿಸಿದಂತೆ ಗ್ರಾಮಾಂತರ ಪೊಲೀಸ್ ಪ್ರಕರಣ ದಾಖಲಿಸಿಕೊಂಡು ಕ್ರಮಕ್ಕೆ ಮುಂದಾಗಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news T V, Chikkaballapur.